ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಶನಿವಾರ. ಒಂದು ನಿಮಿಷ, ಏನಂದರೆ ಕ್ಯಾಮ್ರಾನ ಕ್ಲೀನ್ ಮಾಡಿದೆ. ಒಂದೊಂದು ಸರಿ ನಾನು ಅಂದ್ಕೊಳ್ತಿರ್ತೀನಿ ವೀಡಿಯೋ ಮಾಡುವಾಗೆಲ್ಲ ಒಂದು ಸರಿ ಕ್ಯಾಮ್ರಾನ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂತ, ಮರ್ತೇ ಹೋಗ್ಬಿಟ್ಟಿರುತ್ತೆ. ಆವಾಗ ಅದೇನಾಗುತ್ತೆ ಅಂದರೆ ಅಷ್ಟು ಕ್ಲಾರಿಟಿ ಬರ್ತಾ ಇರೋದಿಲ್ಲ. ಇವಾಗ ಏನಂದರೆ ಶನಿವಾರ, ಕೌಶಿ ಗುರುವಾರ ಚಿಕನ್ ಪಲಾವ್ ಏನಾದರೂ ತಿನ್ನಬೇಕು ಅಂತ ಹೇಳ್ತಾ ಇದ್ದ. ಅವತ್ತು ಗುರುವಾರ ಆಗಿರೋದ್ರಿಂದ ನಾನು ಮನೇಲಿ ಮಾಡಲ್ಲ ಅಂತಲ್ಲ, ಇದ್ರೇನಾದರೂ ಬುಧವಾರ ಮಾಡಿ ಉಳಿದಿದ್ರೆ ಕೊಡ್ತೀನಿ ತಿನ್ನೋದಕ್ಕೆ. ನಾನೇ ಆಗಿ ಗುರುವಾರ ಮಾಡಲ್ಲ, ಏನಾದರೂ ಮಾಡಿದ್ರೆ ನಾನು ತಿನ್ನಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾರೆ, ತರೋದಿಲ್ಲ ಅವರು. ಏನಾದರೂ ಹಂಗೂ ಕೌಶಿ ತಿನ್ನಬೇಕು ಅಂದರೆ ಹೋಟ್ಲಲ್ಲಿ ಕೊಡಿಸ್ತಾರೆ, ಇಲ್ಲಾಂದರೆ ಮನೆಗೆ ತಂದುಬಿಟ್ಟು ಕೊಡ್ತಾರೆ, ಆ ಥರ ಮಾಡ್ತಾರೆ. ಆದರೆ ಅವನು ಆ ಥರ ಕೇಳಿದ್ನಲ್ಲ, ಅದಕ್ಕೆ ನಾನು ಶುಕ್ ಮೋಹನ್ ಮಾಮಂಗೆ ಹೇಳಿದ್ದೆ, ಶುಕ್ರವಾರ ಈ ಥರ ಪಲಾವ್ ಕೇಳ್ತಿದ್ದಾನೆ ತಂದು ಕೊಟ್ಬಿಡಿ ಅಂತ. ಅದಕ್ಕೆ ಇವರು ಬೇಡ, ನಾನೇ ತೊಗೊ ಚಿಕನ್ ತೊಗೊಬರ್ತೀನಿ, ಮನೇಲಿ ಮಾಡಿಕೊಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿದ್ದೆ. ಶುಕ್ ಅಂದರೆ ನಿನ್ನೆ ಸಂಜೆ ತಂದರು ಪಲಾವ್ ಮಾಡಿಕೊಡು ಅಂತ. ಹಾಗೆ ಹೇಳಿದ್ರು, ಬೇಡ ಇವತ್ತು, ನಾಳೆ ಬೆಳಿಗ್ಗೆ ತಿಂಡಿಗೆ ಮಾಡಿಕೊಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಸ್ವಲ್ಪ ಚಿಕನನ್ನು ನಿನ್ನೆ ರಾತ್ರಿ ಫ್ರೈ ಮಾಡಿದ್ದೆ, ಹಾಗೆ ಸ್ವಲ್ಪ ಗೊಜ್ಜು ಗೊಜ್ಜು ಥರ ಮಾಡಿದ್ದೆ. ಅದು ಬೆಳಿಗ್ಗೆಗೆ ಮಾಡು ತಿಂಡಿಗೆ ಅಂತಂದರು. ಬೆಳಿಗ್ಗೆಗೆ ಬೇಡ, ಚಪಾತಿ ಮಾಡಿಬಿಡು, ಗ್ರೇವಿ ಹೇಗಿದ್ರು ಇದೆಯಲ್ಲ ಚಿಕನ್ ಗ್ರೇವಿ, ಚಪಾತಿ ಮಾಡಿಬಿಡು ಅಂತಂದರು. ಸರಿ ಆಯಿತು ಅಂದೆ. ಮಧ್ಯಾಹ್ನ ಇವತ್ತು ಕೌಶಿಗೆ ಶನಿವಾರ ಆಗಿರೋದ್ರಿಂದ ಹಾಫ್ ಡೇ ಕಾಲೇಜ್ ಇದೆಯಂತೆ. ಅದಕ್ಕೆ ಅವನು ಹಾಫ್ ಡೇ ಬರ್ತಾನಲ್ಲ, ಆವಾಗ ಪಲಾವ್ ಮಾಡಿ ಇಟ್ಟಿರೋ, ಅವ್ನು ಬಂದಾಗ ತಿಂತಾನೆ ಅಂದರು. ಹಾಂ ಸರಿ ಅಂತ ಅಂದೆ. ಅದಾದಮೇಲೆ ಇವಾಗ ಹೇಳ್ತಿದ್ದಾರೆ, ಇವಾಗ ರಾತ್ರಿನೂ ಚಿಕನ್ ತಿಂದಿದ್ದೀವಿ, ಬೆಳಿಗ್ಗೆ ಚಪಾತಿ ಚಿಕನ್ ಗ್ರೇವಿ ತಿಂದಿದ್ದೀವಿ, ಮತ್ತೆ ಮಧ್ಯಾಹ್ನ ಚಿಕನ್ ಪಲಾವ್ ತಿಂದರೆ ನನಗೆ ಒಂಥರ ಮುಖಕ್ಕೆ ಕೊಡ್ದಾಗುತ್ತೆ, ಮೂರು ಟೈಮು ಚಿಕನ್ ಆಗಿಬಿಡುತ್ತೆ. ಅದಕ್ಕೆ ಮಧ್ಯಾಹ್ನ ಮೊಸರು ಅನ್ನ ಮಾಡು, ರಾತ್ರಿಗೆ ಚಿಕನ್ ಪಲಾವ್ ಮಾಡು ಅಂದರು. ಹಾಂ ಸರಿ ಆಯಿತು ಅಂದೆ. ಅದಕ್ಕೆ ಚಿಕನನ್ನು ನೋಡಿ ಇಲ್ಲಿ ಫುಲ್ಲು ಎಲ್ಲ ಮಸಾಲೆಗಳು, ಮೊಸರು, ನಿಂಬೆಹಣ್ಣು, ಚಿಲ್ಲಿ ಪೌಡರು, ಮತ್ತು ಚಿಕನ್ ಬಿರಿಯಾನಿ ಮಸಾಲ ಪೌಡರು, ಧನಿಯಾ ಪೌಡರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಮೊಸರು ಎಲ್ಲ ಹಾಕ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಈ ರೀತಿ ಮಾಡಿದ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂತೇಳಿ ಯಾವಾಗಲೂ ನಾನು ಅದೇ ರೀತಿಯೇ ಮಾಡ್ತಾ ಇರ್ತೀನಿ. ಅದಕ್ಕೆ ಈಗ ನೆನೆಸಿಟ್ಟಿದ್ದೀನಿ. ನೈಟು ಅಂದರೆ ರಾತ್ರಿಗೆ ಮಾಡೋಣ ಅಂತೇಳಿ ನೆನೆಸಿಟ್ಟಿದ್ದೀನಿ. ಮತ್ತು ಮಧ್ಯಾಹ್ನ ಬಂದ್ಬಿಟ್ಟು ಏನು ಕ್ಯಾನ್ಸಲ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಿನ್ನೆ ರಾತ್ರಿ ಹೋಗಿ ಇವತ್ತಿನ ರಾತ್ರಿಗೆ ಮಾಡು ಅಂತ ಹೇಳ್ತಾ ಇದ್ದಾರೆ.
ಓಕೆ, ಇಷ್ಟು ಇವಾಗ ಪಾ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ. ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಇದನ್ನು ಕೂಡ ಮಸಾಲೆ ಎಲ್ಲ ಹಾಕಿ ಇಟ್ಟಿದ್ದೀನಿ. ಇವಾಗ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಮಧ್ಯಾಹ್ನಕ್ಕೆ ಮೊಸರು ತೊಗೊಬರ್ತೀನಿ, ಮೊಸರನ್ನ ಮಾಡು ಅಂತ ಹೇಳಿದ್ದಾರೆ. ಸ್ವಲ್ಪ ಮೊಸೊಪ್ಪಿದೆ, ಸ್ವಲ್ಪ ಏನದು ಚಿಕನ್ ಗ್ರೇವಿ ಇದೆ, ಯಾವುದಾದ್ರಲ್ಲಾದರೂ ತಿಂತಾರೆ. ನಮ್ಮನೇಲಿ ಸ್ವಲ್ಪ ಇದ್ದರೂ ಕೂಡ ಬೀಸಾಕಲ್ಲ, ಅಂದರೆ ವೇಸ್ಟ್ ಮಾಡಲ್ಲ, ತಿಂತೀವಿ. ಅದರಿಂದ ಸರಿ ಆಯಿತು ಅಂತ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಈಗ ಮಾಮ ಹೊರಗಡೆ ಹೋಗಿದ್ದಾರೆ, ಬರಬೇಕಾದ್ರೆ ಆ ಮೊಸರು ಹಾಲು ಎಲ್ಲ ತೊಗೊಬರ್ತಾರೆ. ನಾವು ಪ್ರತಿದಿನ ಹಾಫ್ ಲೀಟ್ರು ಹಾಲು ನಮಗೆ ಸಾಕು. ಆದರೆ ಬೆಕ್ಕಿರೋದ್ರಿಂದ ಎಷ್ಟು ಐದು ಬೆಕ್ಕಿದೆ, ನಾಲ್ಕು ಮರಿ, ಅಮ್ಮ ಒಂದು, ಐದು ಇರೋದ್ರಿಂದ ನಮಗೆ ಬೆಕ್ಕಿಗೆ ನಮಗೆ ಹಾಫ್ ಲೀಟ್ರು ಹಾಲು ಬೇಕೇ ಬೇಕು. ಅದಕ್ಕೆ ಹಾಲು ಮೊಸರು ಎಲ್ಲ ತೊಗೊಬನ್ನಿ ಅಂತ ಹೇಳಿದ್ದೆ. ಹಾಗೆ ನಿನ್ನೆ ಬರಬೇಕಾದ್ರೆ ಮಾಮ ಮ್ಯಾಂಗೋ ತರ್ತೀನಿ ಅಂತ ಹೋಗಿದ್ರಂತೆ. ಹಾಗೆ ಮ್ಯಾಂಗೋ ತರೋ ಜಾಗದಲ್ಲಿ ಮೂಸಂಬಿ ಮಾರ್ತಾಯಿದ್ರಂತೆ. ಅದಕ್ಕೆ ಮಾಮ ಮೂಸಂಬಿನೇ ತೊಗೊಳ್ಳೋಣ ಅಂದ್ಬಿಟ್ಟು ಮೂಸಂಬಿ ತೊಗೊಳಕ್ಕೆ ಹೋಗಿದ್ದಾರೆ. ನನಗೆ ಮನೆಗೆ ತಂದಾಗ ನೋಡಿದೆ, ಇದು ಮೂಸಂಬಿ ಅಲ್ಲ ಅಂತ ಹೇಳಿದೆ. ನನಗೆ ಇದು ಏನು ಹೇಳ್ತೀವಿ ಹೇಳಿ, ಇದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಕಿರಳಿಕಾಯಿ ಅಂತ ಹೇಳ್ತೀವಿ. ಇದರಲ್ಲಿ ಉಪ್ಪಿನಕಾಯಿ ಚಿತ್ರಾನ್ನ ಎಲ್ಲ ಮಾಡ್ಬೋದು. ಹಿರಳಿಕಾಯಿ ಅಥವಾ ಕಿರಳಿಕಾಯಿ ಏನಂತ ಅಂತೀರಾ ಗೊತ್ತಿಲ್ಲ. ನಾವು ಎರಡೂ ಯೂಸ್ ಮಾಡ್ತಾ ಇರ್ತೀವಿ, ಕಿರಳಿಕಾಯಿ ಅಂತಲೂ ಅಂತ ಇರ್ತೀವಿ, ಹಿರಳಿಕಾಯಿ ಅಂತಲೂ ಅಂತೀವಿ. ಆ ಥರ ಇದೆ. ಇದೇನಕ್ಕೆ ಇವರು ಹಿರಳಿಕಾಯಿ ಎಲ್ಲ ತೊಗೊಬಂದಿದ್ದಾರಲ್ಲ ಅಂತ ಅಂದರೆ, ಇದು ಹಿರಳಿಕಾಯಿ ಅಲ್ಲ, ಇದು ಬಂದು ಮೂಸಂಬಿ. ಹೇಗಿದೆ ಅಂದರೆ ಸ್ವಲ್ಪ ಕೂಡ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ ಸ್ವಲ್ಪನೂ. ಹೇಗೆ ಅಂದರೆ ಅವ್ರು ಹೇಳಿದ್ರಂತೆ ಎರಡು ಕೆ ಜಿ ತೊಗೊಂಡ್ರೆ ನಿಮಗೆ ನಲ್ವತ್ತು ರೂಪಾಯಿಗೆ ಹಾಕ್ಕೊಡ್ತೀನಿ ಮೂಸಂಬಿನ ಅಂತ ಹೇಳಿದ್ದಾರೆ. ಇವ್ರಿಗೆ ಆಸೆ ಆಗೋಯ್ತು, ಏನಂದರೆ ಎರಡು ಕೆ ಜಿಗೆ ನಲ್ವತ್ತು ರೂಪಾಯಿ ಮೂಸಂಬಿ ಬರುತ್ತಾ, ಸರಿ ಹಾಕ್ಕೊಡಿ ಅಂತ ಅಂದ್ಬಿಟ್ಟು ಹಾಕ್ಕೊಟ್ಟಿದ್ದಾರೆ. ಸ್ವಲ್ಪ ಇವ್ರು ತೊಗೊಂಡಿದ್ದಾರೆ, ಅಂದರೆ ಇವರು ನಾರ್ಮಲ್ಲಾಗಿ ಯಾವ ಥರ ಇರುತ್ತೆ ನೋಡಿ ಮೂಸಂಬಿ, ಇದನ್ನು ತೊಗೊಂಡಿದ್ದಾರೆ. ಓಕೆ, ಇದೆಲ್ಲ ಓಕೆ ಮೂಸಂಬಿ. ಆದರೆ ಈ ಥರದ್ದು ಅವ್ರು ಯಾಕೆ ಕೊಟ್ರಂತೆ, ಸರ್ ಈ ಥರದ್ದು ತೊಗೊಳ್ಳಿ ಸರ್ ತುಂಬ ಚೆನ್ನಾಗಿರತ್ತೆ ಅಂತೇಳಿ. ಇದು ನೋಡಿದ್ರೆ ಹೇಗಿದೆ ಅಂದರೆ ಬೆಂಡ್ ಬೆಂಡ್ ಥರ ಇದೆ, ಸ್ವಲ್ಪನೂ ಅದರಲ್ಲಿ ನೀರಿನ ಅಂಶನೇ ಇಲ್ಲ, ಆ ಥರ ಇದೆ. ಅದಕ್ಕೆ ಇವಾಗ ಹೋಗಿದಾರಲ್ಲ, ಅಲ್ಲೇನಾದರೂ ಆ ಯಪ್ಪ ಇದ್ದರೆ ಚೆನ್ನಾಗಿ ಬೈದು ಬರ್ತೀನಿ ಅಂತ ಹೇಳ್ತಾಯಿದ್ರು. ಅಂದರೆ ಅವರೇ ಒಂದೊಂದ್ಸರಿ ಏನು ಮಾಡ್ತಾರೆ ಅಂದರೆ, ನಾವು ತೊಗೊಳ್ತಾ ಇರ್ತೀವಿ ಅಂದ್ಕೊಳ್ಳಿ, ಅವಾಗ ಏನು ಮಾಡ್ತಾರೆ, ಸರ್ ಇದು ತೊಗೊಬಿಡಿ ಸರ್, ಇದು ನಾನು ಹಾಕ್ಕೊಡ್ತೀನಿ ಇರಿ ಸರ್ ಅಂತೇಳಿ ಹಾಕ್ಕೊಡ್ತಾರೆ ನೋಡಿ. ಅದು ಫುಲ್ಲು ಮೋಸನೇ. ಅವರು ಗೊತ್ತಿರುತ್ತೆ ಹಾಳಾಗಿರೋದು, ಅದನ್ನು ತೆಗೆದು ಚೆನ್ನಾಗಿರೋದು ಅದು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಕೊಟ್ಬಿಟ್ಟಿರ್ತಾರೆ. ಅದು ಎಷ್ಟೋ ಸರಿ ನನಗಾಗಿದೆ. ನನಗೆ ಅಂದರೆ ಮೋನ್ಮಮ್ಮ ತಂದಾಗೆಲ್ಲ ಆ ಥರ ಚಿಕ್ ಅದರಲ್ಲೂ ಚಿಕನ್ನು ಚಿಕನ್ ತಂದಾಗಂತೂ ಮಾಮೂಲಿ ಈಗ ಚಿಕನ್ ಕಟ್ ಮಾಡಿಸ್ಕೊಂಡಿರ್ತಾರೆ, ಒಂದು ಚಿಕನಲ್ಲಿ ಒಂದು ಹಾಫ್ ಕೆ ಜಿನೋ ಒಂದು ಕೆ ಜಿನೋ, ಅದರಲ್ಲಿ ಒಂದು ನಾಲ್ಕು ಪೀಸ್ ಆದ್ರೂ ಹಳೆ ಚಿಕನನ್ನು ಮಿಕ್ಸ್ ಮಾಡಿರ್ತಾರೆ. ಅದು ಹೇಗೆ ಮಿಕ್ಸ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ನಾನು ಪ್ರತಿ ಸಾರಿ ಮೋಹನ್ ಮಾಮಂಗೆ ಹೇಳ್ತೀನಿ, ಈ ಥರ ಮಿಕ್ಸ್ ಮಾಡ್ತಾರೆ, ಅಲ್ಲೇ ನಿಂತ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ನಾನು ಅಲ್ಲೇ ಹಿಂಗೆ ಕಣ್ಬಿಟ್ಕೊಂಡು ನೋಡ್ತಿದ್ದೆ ಅಂತ. ಆದರೂ ಕೂಡ ನಾಲ್ಕು ಪೀಸ್ ಆದರೂ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ ನಮಗೆ. ಒಂದೇ ಕೋಳಿಯಲ್ಲಿ ಚಿಕನ್ನ ಕಟ್ ಮಾಡಿರೋದಕ್ಕೂ ಬೇರೆ ಕೋಳಿದು ಚಿಕನ್ನ ಮಿಕ್ಸ್ ಮಾಡಿರೋದಕ್ಕೂ ವ್ಯತ್ಯಾಸ ಇರುತ್ತೆ, ಗೊತ್ತಾಗುತ್ತೆ. ಪೀಸಲ್ಲೇ ಕಟ್ ಮಾಡಿರೋ ಪೀಸ್ ಇರ್ಬೋದು, ಮತ್ತು ಅದು ನೋಡೋ ಇದಿರುತ್ತೆ, ಫ್ರೆಶ್ಶು ಫ್ರೆಶ್ ಇಲ್ಲದೆ ಇರೋದು ಗೊತ್ತಾಗೋಗುತ್ತೆ, ಅದು ಹಳೇದು ಎರಡು ಮಿಕ್ಸ್ ಮಾಡಿದ್ದಾರೆ ಅಂತೇಳಿ. ನಾವು ಕಣ್ಮುಂದೆ ಹೀಗೆ ನಿಂತ್ಕೊಂಡು ನೋಡಿದ್ರು ಅದು ಹೇಗೆ ಮಿಕ್ಸ್ ಮಾಡ್ತಾರೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕೊಟ್ಬಿಡ್ತಾರೆ. ಅದರಲ್ಲಿ ಚಿಕನಲ್ಲಂತೂ ತುಂಬ ಆಗಿರುತ್ತೆ. ಮೋಹನ್ ಮಾಮಂಗೆ ಹೇಳಿ ಹೇಳಿ ಕಳಿಸಿರ್ತೀನಿ, ಆದರೂ ಮಿಕ್ಸ್ ಮಾಡಿ ಕೊಟ್ಬಿಟ್ಟಿರ್ತಾರೆ. ಆ ಥರ ಹಂಗೆ ಅಂದ್ಕೊಂಡು ಮೂಸಂಬಿನ ಇದು ಮಾಡಿದ್ದಾರೆ. ಇವಾಗ ಅಲ್ಲೋ ಏನಾದರೂ ಸಿಕ್ಕಿದ್ರೆ ಹೇಳಿ ಬರ್ತೀನಿ ಅಂತ ಹೇಳ್ತಾಯಿದ್ರು. ಸರಿ, ಇವಾಗ ಕೆಲಸಗಳಿದೆ, ಅದನ್ನೆಲ್ಲ ಮಾಡಬೇಕು. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮಾಮ ಸಂತೆಗೆ ಹೋಗಿದ್ರು, ಹಾಗೆ ಇದು ಕಾಟನ್ ಬಡ್ಸು ಖಾಲಿಯಾಗಿತ್ತು, ತೊಗೊಬನ್ನಿ ಅಂತ ಹೇಳ್ತಾನೆ ಇದ್ದೆ. ಹಾಗೆ ಕೌಶಿ ನಾನು ಡಿ ಮಾರ್ಟ್ಗೆ ಹೋಗ್ತೀನಿ ಆವಾಗ ತೊಗೊಬರ್ತೀನಿ ಅಂತ ಹೇಳ್ತಾನೆ ಇದ್ದ. ಅವನು ಹೋಗಲಿಲ್ಲ, ತರಲಿಲ್ಲ, ಅದಕ್ಕೆ ಇವರೇ ತೊಗೊಬಂದ್ಬಿಟ್ಟಿದ್ದಾರೆ. ಹಾಗೆ ಪಪಾಯ, ಈ ಥರ ಪಪಾಯ ನನಗಿಷ್ಟ ತುಂಬ. ಅಂದರೆ ಚಿಕ್ಕದಿರಬೇಕು, ಕಟ್ ಮಾಡಿದ ತಕ್ಷಣ ಅವತ್ತು ಖಾಲಿ ಆಗಬೇಕು. ಇಷ್ಟು ದಪ್ಪದ್ದು ಪಪಾಯ ಏನಾಗುತ್ತೆ ಅಂದರೆ ಕಟ್ ಮಾಡಿದ್ರೆ ಖಾಲಿ ಆಗಲ್ಲ, ಅರ್ಧ ಉಳ್ಕೊಳ್ಳುತ್ತೆ. ಇನ್ನೊಂದು ದಿನ ಅದನ್ನು ಫ್ರಿಜ್ಜಲ್ಲಿಟ್ಟು ಇನ್ನೊಂದು ದಿನ ತಿನ್ನಬೇಕು, ಅದಕ್ಕೆ ಇದು ಇಷ್ಟ ಆಗಲ್ಲ. ಹಾಗೆ ಇದು ಬಂದು ಮ್ಯಾಂಗೋ, ಬೆಳ್ಳುಳ್ಳಿ ಥರ ಕೇಳಿದ್ದೆ. ಇವಾಗಂತೂ ಬೆಳ್ಳುಳ್ಳಿ ರೇಟು ಕೆ ಜಿ ಇನ್ನೂರು ರೂಪಾಯಿ, ಇನ್ನೂರೈವತ್ತು ಆ ಥರ ನಡೀತಾ ಇದೆ. ಇದು ಕಾಲು ಕೆ ಜಿ ಐವತ್ತು ರೂಪಾಯಿ ಅಂತೆ. ಸ್ವಲ್ಪ ಚೆನ್ನಾಗಿರೋದೇ ತೊಗೊಬನ್ನಿ ಅಂತ ಹೇಳಿದ್ದೆ. ಒಂದೊಂದು ಸರಿ ಏನಾಗುತ್ತೆ ಅಂದರೆ ರೇಟ್ ಜಾಸ್ತಿ ಇದ್ದಾಗ ಸಣ್ಣ ಸಣ್ಣದು ಬರುತ್ತೆ ನೋಡಿ ಬೆಳ್ಳುಳ್ಳಿ, ಅದು ತೊಗೊಬಂದರೆ ಅದು ಬಿಡಿಸೋದಕ್ಕೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಮೀಡಿಯಮ್ದು ಇರಲಿ ಅಂತೇಳಿ ಹೇಳಿದೆ, ಅದಕ್ಕೆ ಈ ಥರ ತಂದಿದ್ದಾರೆ. ಅದ್ರ ಜೊತೆಗೆ ಒಂದು ಎರಡು ನಿಂಬೆಹಣ್ಣು. ಇದು ಇದು ಏನು ಹೇಳಿ, ಖರ್ಜೂರ, ಹಸಿ ಖರ್ಜೂರ. ಅಂದರೆ ಇದು ಇನ್ನೂ ಹಣ್ಣಾಗಿಲ್ಲ, ಹಣ್ಣಾಗಬೇಕು. ಇದನ್ನು ತಿಂದರೆ ನನಗೆ ಒಂಥರ ಗಂಟ್ಲೆಲ್ಲ ಒಂಥರ ಕೆರೆತ ಥರ ಬರುತ್ತೆ, ಏನೋ ಗೊತ್ತಿಲ್ಲ, ಅಷ್ಟೊಂದು ಇಷ್ಟ ಆಗಲ್ಲ. ಹಣ್ಣಾಗಿರೋದು ಓಕೆ, ಇದು ಸ್ವಲ್ಪ ಕಾಯಿ ಥರ ಇದೆಯಲ್ಲ ಅದರಿಂದ ಇದು ಹೋಗಿದೆ ನೋಡಿ. ಹಾಗೆ ಇದು ಬಂದು ನೇರಳೆ ಹಣ್ಣು. ಮೊನ್ನೆ ನಾನು ಆಂಟಿ ಹೊರಗಡೆ ಹೋಗಿದ್ವಿ, ಆವಾಗ ಕೇಳಿದ್ದಕ್ಕೆ ಅವರು ಕಾಲು ಕೆ ಜಿ ನೂರು ರೂಪಾಯಿ ಹೇಳಿದ್ರು ನೇರಳೆ ಹಣ್ಣು.
ಅಂದರೆ ಕಾಲು ಕೆ ಜಿಗೆ ನೂರು ರೂಪಾಯಿ ಅಂದರೆ ಅಯ್ಯಪ್ಪ ಬೇಡ ಅಂತ ಅಂದ್ಬಿಟ್ಟು ಬಂದ್ಬಿಟ್ವಿ. ಅಂದರೆ ಇವಾಗ ಇನ್ನು ಸೀಸನ್ ಅಲ್ವ ಇದು ನೇರಳೆ ಹಣ್ಣಿಂದು, ಇನ್ನೆಲ್ಲ ಕಡಿಮೆನೇ ಸಿಗುತ್ತೆ. ಇವಾಗ ಒಬ್ಬೊಬ್ಬರು ಮಾರ್ತಾ ಇದ್ದಾರಲ್ಲ, ಅದರಿಂದ ಜಾಸ್ತಿ ರೇಟೆಲ್ಲ ಹೇಳ್ತಾರೆ. ಓಕೆ, ಇಷ್ಟು ತಂದಿದ್ದಾರೆ. ಇವಾಗ ಇದನ್ನೆಲ್ಲ ಎತ್ತಿಡಬೇಕು. ಟೈಮ್ ಬಂದು ಇವಾಗ ಹನ್ನೊಂದು ಗಂಟೆ ಆಗಿದೆ. ಓಕೆ, ನಮ್ಮ ಸುಂದ್ರಿ ನೋಡಿ ಎಲ್ಲಿ ಮಲಗಿದ್ದಾರೆ. ಮೂರು ಜನ ಅಲ್ಲಿ ಮಲ್ಕೊಂಡಿದ್ದಾರೆ, ಒಬ್ಬಳೆಲ್ಲ ಕೆಳಗಡೆ ಹೋಗಿದ್ದಾಳೆ. ಹ್ಞೂ ಗಮ್ಮಿ ಗಮ್ಮಡು. ಇನ್ನು ಹತ್ರ ಕ್ಯಾಮ್ರಾ ತೊಗೊಂಡೋದ್ರೆ ಓಡ್ಬಿಡ್ತಾರೆ ಮೂರು ಜನ. ನಿದ್ದೆ ಬರ್ತಾ ಇದೆ, ಕಣ್ಣು ನೋಡಿ. ಕಂಚ ಕಗ್ಗಿ ನೋಡಿ, ಕಗ್ಗಿನ. ಮೊದಲಿಗೆ ಕರ್ಗಿ ಇಷ್ಟ ಆಗ್ತಿರ್ಲಿಲ್ಲ, ಇವಳು ಇಷ್ಟ ಆಗ್ತಿರ್ಲಿಲ್ಲ. ಇವಾಗ ಅವರೇ ಇಷ್ಟ ಆಗೋದು. ಈ ಕೆಂಚದಿರಿದ್ದಾರಲ್ಲ ಕೆಂಚು, ಅವರಿಬ್ಬರು ಇಷ್ಟ ಆಗಲ್ಲ. ಆ ಬೇಡ, ಅಲ್ಲ ಮಲ್ಕೊ, ಮಲ್ಗು ಮಲ್ಗು, ಆಯ್ತು ಮಲ್ಗು, ಇದೇ ಮಾಡ. ಗುಮಿ ಕರ್ಗಿ ನೋಡಿ ಹೆಂಗೆ ನೋಡ್ತಾ ಇದೆ. ಡೋರ್ ಬೇರೆ ಸೌಂಡ್ ಆಗ್ತಾನೇ ಇರುತ್ತೆ. ಇಲ್ಲಿ ನೋಡಿ, ಡೈಲಿ ಒಂದು ಎರಡು ಟೊಮೆಟೊ ಸಿಗ್ತಾ ಇರುತ್ತೆ. ಇವತ್ತು ಎರಡು, ನಿನ್ನೆ ಎರಡು ಸಿಕ್ಕಿತ್ತು. ಇದು ಸ್ವಲ್ಪ ಪರವಾಗಿಲ್ಲ ನೋಡಿ. ನಾನು ಅಲ್ಲೋಗಿದ್ನಲ್ಲ, ಎದ್ರುಕೊಂಡು ಇಲ್ಲಿ ಬಂದಿರೋದು. ಗಮಡಿ ಭಯ. ನಿನ್ನೆ ನೀರೇ ಹಾಕಿಲ್ಲ, ಮರ್ತು ಬಿಟ್ಟಿದ್ದೀನಿ ನೋಡಿ. ಇವಾಗ ನೀರು ಹಾಕಿ ನೋಡ್ತೀನಿ. ಹಾಗೆ ಇಲ್ಲಿ ನೋಡಿ ನನ್ನ ಕರ್ಬೂಜಗಳು ಯಾವ ಥರ ಇದೆ. ಇದೇನೋ ಹಾಳಾಯ್ತಾ ಏನೋ ಗೊತ್ತಿಲ್ಲ, ಇದು ಪರವಾಗಿಲ್ಲ, ಚೆನ್ನಾಗಿದೆ. ನೀರೇ ಹಾಕಿಲ್ಲ. ಟೆರೆಸ್ ಮೇಲಿಂದ ಬಂದೆ, ಇಲ್ಲಿ ನೋಡ್ತಾ ಇರ್ಬೋದು ಟೊಮೆಟೊ ಹಣ್ಣು ಇದರಲ್ಲಿ ಹಾಕಿ ಇಟ್ಟಿರ್ತೀನಿ. ಇದರಲ್ಲೆಲ್ಲ ಟೊಮೆಟೊನೇ ಇರೋದು ನೋಡಿ. ನೇರಳೆ ಹಣ್ಣು ಎಷ್ಟು ದಪ್ಪ ಇದೆ ನೋಡಿ ಇದು. ಉಪ್ಪೆಲ್ಲ ಹಾಕಿ ನೆನೆಸಿ ಇಟ್ಟಿದ್ದೀನಿ. ಮತ್ತೆ ಒಂದ್ಸರಿ ತೊಳೆದ್ಬಿಟ್ಟು ಮತ್ತೆ ಉಪ್ಪು ಹಾಕಿ ತಿನ್ನಬೇಕು, ಅವಾಗ ಗಂಟ್ಲಿಗೆ ಏನಾಗಲ್ಲ. ಇದರಿಂದ ಜ್ಯೂಸ್ ಮಾಡ್ತಾರೆ, ಚೆನ್ನಾಗಿರುತ್ತೆ. ಜ್ಯೂಸ್ ಮಾಡಿ ಕುಡಿಬೋದು ಇಟ್ಕೊಂಡು ಫ್ರಿಜ್ಜಲ್ಲಿ. ಹಾಗೆ ಇದೆಲ್ಲ ಇಲ್ಲಿಟ್ಟಿದ್ದೀನಿ.
ಈಗೆಲ್ಲ ಜೋಡಿಸಿದ್ದೀನಿ. ಇದಕ್ಕೆ ಒಂದು ಏನಂದರೆ ಫ್ರೂಟ್ಸದು ಬುಟ್ಟಿ ತರಿಸ್ಬೇಕು, ಇಡೋದಕ್ಕೆ ಸರಿ ಹೋಗುತ್ತೆ ನೋಡಿ. ಇಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಈ ಥರ ಇಟ್ಟಿದ್ದೀನಿ. ಪಪಾಯನ ಈ ಪ್ಲೇಸಲ್ಲಿ ನಾನು ಏನೂ ಇಡ್ತಾ ಇರಲಿಲ್ಲ, ಅದಕ್ಕೆ ಒಂದು ನ್ಯೂಸ್ ಪೇಪರ್ನ ಹಾಸ್ಬಿಟ್ಟು ಇದನ್ನು ಪಪಾಯ ಹಣ್ಣನ್ನು ಇಲ್ಲಿ ಇಟ್ಟಿದ್ದೀನಿ. ಓಕೆ, ಮಧ್ಯಾಹ್ನಕ್ಕೆ ಅಡುಗೆ ಅಂದರೆ ರೈಸ್ ಒಂದು ಮಾಡಬೇಕು, ಮೊಸರು ಅನ್ನ ಅಲ್ವಾ, ಆದ್ದರಿಂದ. ಹಾಗೆ ಇದು ತೋರಿಸ್ತೀನಿ. ಇದು ಮೊನ್ನೆ ತೋರಿಸಿದೆ, ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಚಪಾತಿಗೆಲ್ಲ ಅಂದರೆ ಚಪಾತಿ ಮಾಡುವಾಗ ಮಾತ್ರ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದು ಏನು ಹೇಳಿ ಸೆಸಿಮಿ ಆಯಿಲ್ದು. ಆದರೆ ಸ್ಮೆಲ್ ಮಾಡಿದ್ರೆ ಸೆಸಿಮಿ ಆಯಿಲ್ದು ಸ್ಮೆಲ್ ಬರುತ್ತೆ, ಅಂದರೆ ಅಷ್ಟೊಂದೆಲ್ಲ ಏನು ಬರಲ್ಲ. ನಾವು ಒಂದೊಂದು ಸರಿ ಇದರಲ್ಲಿ ತೊಗೊಳ್ತೀವಲ್ಲ ನೋಡಿ, ಯಾವುದ್ರಲ್ಲಿ ಅಂಗಡಿಯಲ್ಲಿ ಅಥವಾ ಮಾಲ್ಗಳಲ್ಲಿ ತೊಗೊಳ್ತೀವಲ್ಲ, ಅಷ್ಟೊಂದು ಸ್ಮೆಲ್, ಅದು ತುಂಬ ಸ್ಮೆಲ್ ಇರುತ್ತೆ. ಇದು ಅಷ್ಟೊಂದೇನು ಸ್ಮೆಲ್ ಅನಿಸಲ್ಲ, ಲೈಟಾಗಿ ಸ್ಮೆಲ್ ಇದೆ. ಅದಕ್ಕೆ ನೋಡೋಣ ಅಂತೇಳಿ ತೊಗೊಂಡು ಬಂದಿರೋದು. ಇದು ಹಾಫ್ ಲೀಟ್ರೆ ಇನ್ನೂರೈವತ್ತು ರೂಪಾಯಿ. ನೋಡೋಣ, ಆರೋಗ್ಯ ಚೆನ್ನಾಗಿದ್ರೆ ಓಕೆ. ಹಾಂ ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.